ಪ್ರಿಯ ಸ್ನೇಹಿತರೆ, gfactaar ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಮ್ಮ ದೇಶದಲ್ಲಿ ಜನಕ್ಕೆ ಸೌಂದರ್ಯದ ಹುಚ್ಚು ಹಿಡಿದಿದೆ. ಪ್ರತಿ ತಿಂಗಳು ಅವರು ತಮ್ಮ ಸೌಂದರ್ಯಕ್ಕಾಗಿ ಹಲವಾರು ವಿವಿಧ ರೀತಿಯ ಕ್ರೀಮ್ಗಳನ್ನು ಬಳಸುತ್ತಾರೆ. ಅವರು ಸುಂದರವಾಗಿ ಕಾಣಲು, ಅವರು ತಮ್ಮ ಮುಖವನ್ನು ಬೆಳ್ಳಗಾಗಿಸಲು ಪದೇ ಪದೇ ಕ್ರೀಮ್ ಉಜ್ಜಲು ಪ್ರಾರಂಭಿಸುತ್ತಾರೆ. ಮುಖ ಪೇರ್ ಆಗಿ ಕಾಣಲು ಅರ್ಧ ಗಂಟೆಗೊಮ್ಮೆ ಫೇರ್ನೆಸ್ ಕ್ರೀಮ್ ಹಚ್ಚಿ ಕನ್ನಡಿ ನೋಡುತ್ತಲೇ ಇರುತ್ತಾರೆ. ಹೌದೌದು, ಈ ಕ್ರೀಮ್ನಿಂದಾಗಿ ನಾನು ಮಿಂಚುತ್ತಿದ್ದೇನೆ, ಸ್ವಲ್ಪ ಪೌಡರ್ ಹಚ್ಚಿದರೆ ನಾನು ಹೀರೋನಂತೆ ಕಾಣುತ್ತೇನೆ ಎಂದು ಖುಷಿ ಪಡುತ್ತಾರೆ. ಆದರೆ ಇನ್ನೂ ತಮಾಷೆಯ ವಿಷಯವೆಂದರೆ, ಕೆಲವು ನವಾಬರು ಕ್ರೀಮ್ ಮತ್ತು ಪೌಡರನ್ನು ಸರಿಯಾಗಿ ಲೇಪಿಸಿದ ನಂತರ ಹುಡುಗಿಯರು ಪ್ರಭಾವಿತರಾಗುತ್ತಾರೆ ಎಂದು ಭಾವಿಸುತ್ತಾರೆ. ಆದರೆ ಇದೆಲ್ಲ ಸುಳ್ಳು. ಇದಕ್ಕಾಗಿ ನಿಮ್ಮ ಹಣವನ್ನು ವ್ಯರ್ಥ ಮಾಡಬೇಡಿ ಮತ್ತು ನಿಮ್ಮ ಚರ್ಮವನ್ನು ಹಾನಿಗೊಳಿಸಬೇಡಿ. ಈ ರೀತಿಯ ಕಾಸ್ಮೆಟಿಕ್ ಕ್ರೀಮ್ಗಳು ಕೇವಲ ಅರ್ಧ ಗಂಟೆಯೂ ಸಹ ನಿಮ್ಮ ಮುಖದ ಮೇಲೆ ನಿಲ್ಲುವುದಿಲ್ಲ. ಇದರಿಂದ ನೀವು ಮೂರ್ಖರಾಗಿದ್ದೀರಿ. ಈ ಸೌಂದರ್ಯ ಉತ್ಪನ್ನಗಳಲ್ಲಿ ಬಳಸುವ ರಾಸಾಯನಿಕಗಳ ಬಗ್ಗೆ ನಿಮಗೆ ಸ್ವಲ್ಪವೂ ತಿಳಿದಿಲ್ಲ. ಪ್ರಿಂಟ್ನ ವರದಿಯ ಪ್ರಕಾರ ಎರಡು ಸಾವಿರದ ಇಪ್ಪತ್ತ್ಮೂರರ ವೇಳೆಗೆ ಭಾರತದ ಫೇರ್ನೆಸ್ ಕ್ರೀಮ್ ಮಾರುಕಟ್ಟೆಯ ಮೌಲ್ಯ ಐನೂರು ಕೋಟಿ ತಲುಪಲಿದೆ. ನೋಡಿ, ಫೇರ್ನೆಸ್ ಕ್ರೀಮ್ ಹಚ್ಚಿ ಫೇರ್ ಆಗಿದ್ದು ಯಾರು? ಯಾಕೆ ಕಂಪನಿಯ ಜನರನ್ನ ಶ್ರೀಮಂತರನ್ನಾಗಿ ಮಾಡುತ್ತಿದ್ದೀರಿ? ನಿಮ್ಮ ತ್ವಚೆಯನ್ನ ಹೊಳೆಯುವಂತೆ ಮಾಡಲು ನೀವು ತುಂಬ ಹಣವನ್ನ ಖರ್ಚು ಮಾಡುತ್ತಿದ್ದೀರಿ. ಕೆನ್ನೆ ಮೇಲೆ ಕೆನೆ ಹಚ್ಚಿ ನೀವು ಏನನ್ನು ಪಡೆಯುತ್ತೀರಿ? ಅದು ಆಗುವುದಿಲ್ಲ. ನಿಮ್ಮ ನೈಸರ್ಗಿಕ ಹೊಳಪು ನಿಮ್ಮ ದೇಹದಿಂದ ಹೊರಬರುವವರೆಗೆ ನೀವು ಸೌಂದರ್ಯ ವರ್ಧಕಗಳಿಗೆ ಕೋಟಿ ರೂಪಾಯಿಗಳನ್ನು ಏಕೆ ಖರ್ಚು ಮಾಡಬೇಕು? ನೋಡಿ, ಇಂದು ನಮ್ಮ ಭಾರತದಲ್ಲಿ ಸೌಂದರ್ಯವನ್ನು ಪಡೆಯಲು ಜನರು ತಮ್ಮ ಮುಖದ ಮೇಲೆ ಹಲವಾರು ರೀತಿಯ ಕಾಸ್ಮೆಟಿಕ್ ಕ್ರೀಮ್ಗಳನ್ನು ಬಳಸುತ್ತಾರೆ. ಬಹುಶಃ ನಿಮ್ಮ ಮುಖವನ್ನು ಸುಂದರವಾಗಿ ಮತ್ತು ಯೌವನಗೊಳಿಸಲು ನೀವು ಸಹ ಅನೇಕ ತಂತ್ರಗಳನ್ನು ಪ್ರಯತ್ನಿಸಿದ್ದೀರಿ. ಸೌಂದರ್ಯವರ್ಧಕ ಕ್ರೀಮ್ಗಳಿಂದ ಹಿಡಿದು ಮನೆ ಮದ್ದುಗಳವರೆಗೆ ನೀವು ಎಲ್ಲವನ್ನ ಪ್ರಯತ್ನಿಸಿದ್ದೀರಾ. ನೀವು ಅನೇಕ ಬಾರಿ ನಿಮ್ಮನ್ನ ಶಪಿಸಿಕೊಂಡಿದ್ದೀರಾ. ಕೆಲವೊಮ್ಮೆ ನಿಮ್ಮ ಅದೃಷ್ಟಕ್ಕೆ ಕೋಪಗೊಂಡಿದ್ದೀರಾ. ಹೌದು, ನಮ್ಮ ಮುಖದ ಸೌಂದರ್ಯವು ನಾವು ಅನುವಂಶಿಕವಾಗಿ ಪಡೆದಿರುವ ಡಿ ಎನ್ ಎ ಮೇಲೆ ಅವಲಂಬಿತವಾಗಿರುತ್ತದೆ ಎಂಬುದು ನಿಜ. ಆದರೆ ಪ್ರಕೃತಿ ಖಂಡಿತವಾಗಿಯೂ ಎಲ್ಲದಕ್ಕೂ ಪರಿಹಾರವನ್ನು ಸೃಷ್ಟಿಸಿದೆ. ಮಾನವ ದೇಹದಲ್ಲಿ ನೀರು ಅತ್ಯಂತ ಪ್ರಮುಖವಾದ ಅಂಶವಾಗಿದೆ ಮತ್ತು ನೀವು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಹಾಗೂ ಈ ವಿಡಿಯೋದ ಸಹಾಯದಿಂದ ಸತ್ಯವನ್ನು ಕಲಿಯುತ್ತೀರಾ. ಕೇವಲ ನೀರಿನ ಸಹಾಯದಿಂದ ನಿಮ್ಮ ಮುಖದ ಮೇಲೆ ಹೊಳಪನ್ನು ತರಲು ನೀವು ಕಲಿಯುತ್ತೀರಿ. ನೋಡಿ, ನಮ್ಮ ದೇಹ ಎಪ್ಪತ್ತು ಪರ್ಸೆಂಟ್ ನೀರಿನಿಂದ ತುಂಬಿದೆ ಎಂಬುದು ಎಲ್ಲರಿಗೂ ತಿಳಿದಿರುವ ವಿಷಯ. ಆದರೆ ನಮ್ಮ ದೇಹಕ್ಕೆ ಮತ್ತು ವಿಶೇಷವಾಗಿ ನಮ್ಮ ಚರ್ಮಕ್ಕೆ ನೀರು ಎಷ್ಟು ಮುಖ್ಯ ಎಂದು ನಿಮಗೆ ತಿಳಿದಿಲ್ಲದಿರಬಹುದು. ನಾನು ನಿಮಗೆ ಒಂದು ಸರಳ ಪ್ರಶ್ನೆಯನ್ನು ಕೇಳುತ್ತೇನೆ. ನಿಮ್ಮ ಸೌಂದರ್ಯ ಚಿಕಿತ್ಸೆಗಾಗಿ ನೀವು ಎಷ್ಟು ಖರ್ಚು ಮಾಡಿದ್ದೀರಿ?
ಬಹುಶಃ ಸಾವಿರಾರು ರೂಪಾಯಿಗಳು. ಮತ್ತು ಈಗ ನೀವು ನನ್ನ ಮಾತು ಕೇಳಿದ ನಂತರ ಪಶ್ಚಾತ್ತಾಪ ಪಡಬಹುದು. ಆದರೆ ನೀವು ಪ್ರತಿದಿನ ಸರಿಯಾದ ಪ್ರಮಾಣದಲ್ಲಿ ನೀರು ಕುಡಿಯುವ ಈ ಸಣ್ಣ ಅಭ್ಯಾಸವನ್ನು ಅಳವಡಿಸಿಕೊಂಡರೆ ವಯಸ್ಸಾದಂತಹ ಸಮಸ್ಯೆಗಳು ಮತ್ತು ಸುಕ್ಕುಗಳು ನಿಮ್ಮ ಮುಖದಿಂದ ದೂರವಿರುತ್ತವೆ. ಸುಕ್ಕುಗಳು ಮರೆಯಾಗುವ ವಯಸ್ಸು, ಈ ಸುಕ್ಕುಗಳು ಮತ್ತು ಮರೆಯಾಗುತ್ತಿರುವ ವಯಸ್ಸು ನೀರು ನಮ್ಮ ಚರ್ಮದ ಸ್ಥಿತಿಸ್ಥಾಪಕತ್ವವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಮತ್ತು ನೀವು ನಿಯಮಿತವಾಗಿ ನಿಮ್ಮ ದೇಹವನ್ನು ಹೈಡ್ರೀಕರಿಸಿದರೆ ನಂತರ ನೀವು ಕೆಲವೇ ದಿನಗಳಲ್ಲಿ ವ್ಯತ್ಯಾಸವನ್ನು ಕಾಣಲು ಪ್ರಾರಂಭಿಸುತ್ತೀರಿ. ಇನ್ನು ನಿರ್ವಿಷೀಕರಣದ ಬಗ್ಗೆ ಮಾತನಾಡಿದರೆ, ಸರಳವಾಗಿ ಹೇಳುವುದಾದರೆ ದೇಹವನ್ನು ಶುದ್ಧೀಕರಿಸುವುದು. ನಿಮ್ಮ ಜೀವನ ಎಷ್ಟು ಆರೋಗ್ಯಕರ ಎಂದು ನಿಮಗಿಂತ ಬೇರೆ ಯಾರಿಗೆ ತಿಳಿದಿದೆ? ವಿದ್ಯಾರ್ಥಿಗಳು ಆರೋಗ್ಯಕರ ಮನೆಯ ಆಹಾರವನ್ನು ಇಷ್ಟಪಡುವುದಿಲ್ಲ, ಆದರೆ ಅವರು ಕ್ಯಾಂಟೀನ್ ಆಹಾರವನ್ನು ಬಹಳ ಸಂತೋಷದಿಂದ ತಿನ್ನುತ್ತಿದ್ದಾರೆ. ನಾವು ಪೋಷಕರ ಬಗ್ಗೆ ಮಾತನಾಡಿದರೆ ಅನೇಕ ಪೋಷಕರು ಸ್ವತಃ ಹೋಗುತ್ತಾರೆ. ವಾರದಲ್ಲಿ ಎರಡು ಅಥವಾ ಮೂರು ಬಾರಿ ತಮ್ಮ ಮಕ್ಕಳೊಂದಿಗೆ ತಿನ್ನಲು ಹೋಟೆಲ್ಗಳಿಗೆ ಹೊರಡುತ್ತಾರೆ. ಆದರೆ ಈ ಅನಾರೋಗ್ಯಕರ ಆಹಾರವು ನಮ್ಮ ದೇಹಕ್ಕೆ ಹೋದ ನಂತರ ಜೀರ್ಣಕ್ರಿಯೆಯ ಪ್ರಕ್ರಿಯೆಯು ಆಹಾರದ ಕೆಲವು ಭಾಗವನ್ನು ತಿಂದ ನಂತರವೂ ದೇಹವು ಸರಿಯಾಗಿ ಜೀರ್ಣವಾಗುವುದಿಲ್ಲ. ಈ ಉಳಿದ ಆಹಾರವು ನಂತರ ವಿಷವಾಗಿ ಬದಲಾಗುತ್ತದೆ. ಅಂದರೆ ನಮ್ಮ ದೇಹದಲ್ಲಿ ವಿಷವಾಗುತ್ತದೆ ಮತ್ತು ಈ ವಿಷವು ನಿಧಾನವಾಗಿ ನಿಮ್ಮ ಚರ್ಮಕ್ಕೆ ಅಪಾಯವನ್ನುಂಟು ಮಾಡುತ್ತದೆ. ನಿಮ್ಮ ಮುಖವು ನಿಧಾನವಾಗಿ ತನ್ನ ನೈಸರ್ಗಿಕ ಹೊಳಪನ್ನು ಕಳೆದುಕೊಳ್ಳಲು ಪ್ರಾರಂಭಿಸುತ್ತದೆ. ಇದನ್ನು ತಪ್ಪಿಸಲು ಒಂದೇ ಒಂದು ಸುಲಭ ಮಾರ್ಗವಿದೆ. ಅದು ಹೇಗಾದರೂ ನಿಮ್ಮ ದೇಹದಿಂದ ವಿಷವನ್ನು ತೆಗೆದುಹಾಕುವುದು. ಮತ್ತು ಇದರೊಂದಿಗೆ ನೀರು ನಿಮ್ಮ ಕೆಲಸದಲ್ಲಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಸಹಾಯ ಮಾಡುತ್ತದೆ. ನೀವು ಸಾಮಾನ್ಯವಾಗಿ ಸ್ಮಾರ್ಟ್ ತಂತ್ರಜ್ಞಾನವನ್ನು ಹೊಗಳುತ್ತೀರಿ, ಆದರೆ ನಮ್ಮ ದೇಹವು ಎಷ್ಟು ಸ್ಮಾರ್ಟ್ ಆಗಿದೆ ಎಂಬುದರ ಬಗ್ಗೆ ನಿಮಗೆ ತಿಳಿದಿರುವುದಿಲ್ಲ. ನಮ್ಮ ದೇಹವು ಎಷ್ಟು ಸಮರ್ಥವಾಗಿದೆ ಎಂದರೆ ಅದು ಎಲ್ಲ ವಿಷಗಳನ್ನು ತಾನೇ ತೆಗೆದುಹಾಕುತ್ತದೆ. ನಮ್ಮ ದೇಹವು ನಿಯಮಿತವಾಗಿ ನೀರನ್ನು ಪಡೆದಾಗ ನಮ್ಮ ಯಕೃತ್, ಶ್ವಾಸಕೋಶಗಳು ಮತ್ತು ಮೂತ್ರಪಿಂಡಗಳನ್ನು ಸ್ವಯಂ ಚಾಲಿತವಾಗಿ ನಿರ್ವಿಷಗೊಳಿಸುತ್ತದೆ. ದೇಹವನ್ನು ಶುದ್ಧೀಕರಿಸುವ ಪ್ರಕ್ರಿಯೆಯು ಶತಮಾನಗಳಿಂದ ನಡೆಯುತ್ತಿದೆ. ನಮ್ಮ ಪ್ರಾಚೀನ ಗ್ರಂಥಗಳಲ್ಲಿ ಇದರ ಬಗ್ಗೆ ವಿವರವಾಗಿ ಬರೆಯಲಾಗಿದೆ. ಆದರೆ ಇದರ ಹೊರತಾಗಿ ಗ್ರೀಕ್, ರೋಮನ್ ಮತ್ತು ಸ್ಥಳೀಯ ಅಮೆರಿಕನ್ ಸಂಸ್ಕೃತಿಗಳಲ್ಲಿಯೂ ಸಹ ಉಲ್ಲೇಖಿಸಲಾಗಿದೆ. ನೀರಿನ ನಿಯಮಿತ ಪೂರೈಕೆಯು ದೇಹದ ಎಲ್ಲ ಅಂಗಾಂಗಗಳು ಸರಿಯಾಗಿ ಕಾರ್ಯನಿರ್ವಹಿಸಲು ಸಹಾಯ ಮಾಡುತ್ತದೆ, ಕೀಲುಗಳನ್ನು ನಯಗೊಳಿಸುತ್ತದೆ, ನಮ್ಮ ಚಯಾಪಚಯವು ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ ಮತ್ತು ನಮ್ಮ ದೇಹದ ಉಷ್ಣತೆಯನ್ನು ಸಹ ನಿಯಂತ್ರಿಸಲಾಗುತ್ತದೆ. ಕೆಲವೊಮ್ಮೆ ದೇಹದಲ್ಲಿ ನೀರಿನ ಕೊರತೆ ಉಂಟಾದಾಗ ವಿಷಕಾರಿ ಅಂಶಗಳು ದೇಹದಲ್ಲಿ ಸೇರಿಕೊಂಡು ನಂತರ ಮಲಬದ್ಧತೆಯಂತಹ ಸಮಸ್ಯೆಗಳು ಉಂಟಾಗುತ್ತದೆ. ಇಂತಹ ಸಂದರ್ಭದಲ್ಲಿ ನೀರು ನಮ್ಮ ದೇಹವನ್ನು ಶುದ್ಧೀಕರಿಸಲು ನೈಸರ್ಗಿಕ ಲೂಬ್ರಿಕೆಂಟ್ ಆಗಿ ಕಾರ್ಯನಿರ್ವಹಿಸುತ್ತದೆ. ದೇಹವು ಸರಿಯಾಗಿ ಹೈಡ್ರೀಕರಿಸಲ್ಪಟ್ಟಿದೆ ಎಂದು ಖಚಿತಪಡಿಸಿಕೊಳ್ಳುವುದು ಸಹ ಮುಖ್ಯವಾಗಿದೆ. ನೀವು ಸರಿಯಾದ ಪ್ರಮಾಣದಲ್ಲಿ ನೀರನ್ನು ಕುಡಿಯುವುದನ್ನು ರೂಢಿಸಿಕೊಂಡರೆ ಈ ಸಮಸ್ಯೆಯನ್ನು ಹೊರತುಪಡಿಸಿ ನೀವು ಇತರ ಅನೇಕ ರೋಗಗಳನ್ನು ತಪ್ಪಿಸಬಹುದು. ಇದಲ್ಲದೆ ನೀವು ತಪ್ಪಿಸಬಹುದಾದ ಇನ್ನೊಂದು ವಿಷಯವೆಂದರೆ ಬೊಜ್ಜು.
ತನ್ನ ದೇಹವು ಫಿಟ್, ಆರೋಗ್ಯಕರ ಮತ್ತು ಉತ್ತಮವಾಗಿರಬೇಕು ಎಂದು ಯಾರೂ ಬಯಸುವುದಿಲ್ಲ. ಪ್ರತಿಯೊಬ್ಬರು ಆರೋಗ್ಯಕರ ಜೀವನ ನಡೆಸಲು ಬಯಸುತ್ತಾರೆ. ಆದರೆ ಇಂದಿನ ಆನ್ಲೈನ್ ಆಹಾರ ವಿತರಣೆಯು ಯುಗದಲ್ಲಿ ಬೊಜ್ಜು ತಪ್ಪಿಸಲು ತುಂಬ ಕಷ್ಟಕರವಾಗಿದೆ. ನನಗೆ ಸ್ವಲ್ಪ ಹಸಿವಾಗಿದೆ ಮತ್ತು ಸ್ವಲ್ಪ ಹಸಿವು ಎನಿಸಿದ ತಕ್ಷಣ ಮೊಬೈಲ್ ತೆಗೆದುಕೊಂಡು ಪಿಜ್ಜಾ ಆರ್ಡರ್ ಮಾಡುತ್ತೇನೆ. ಬೇರೇನೂ ಇಲ್ಲ, ನಾನು ಸುಮ್ಮನೆ ಕುಳಿತು ಬೇಸರಗೊಳ್ಳುತ್ತಿದ್ದೇನೆ. ನಾನು ಸ್ವಲ್ಪ ಆಹಾರವನ್ನು ಆನ್ಲೈನಲ್ಲಿ ಆರ್ಡರ್ ಮಾಡುತ್ತೇನೆ. ಆದರೆ ಸ್ನೇಹಿತರೆ, ಇದು ನಮ್ಮ ಜೀರ್ಣಕ್ರಿಯೆಯನ್ನು ಅನಿಯಮಿತಗೊಳಿಸುತ್ತದೆ. ಅದರಲ್ಲೂ ಜೀವನ ಶೈಲಿ ಸೋಮಾರಿಯಾಗಿರುವವರು ಅಥವಾ ವರ್ಕೌಟ್ ಮಾಡದೇ ಇರುವವರು, ಡೆಸ್ಕ್ನಲ್ಲಿ ಕೆಲಸ ಮಾಡುವವರ ದೈಹಿಕ ಚಲನೆ ತುಂಬ ಕಡಿಮೆ ಇರುತ್ತದೆ. ನೀವು ನಿಮ್ಮ ದೇಹದಲ್ಲಿ ಬಹಳಷ್ಟು ಆಹಾರವನ್ನು ಹಾಕುತ್ತಿರುತ್ತೀರಿ, ಆದರೆ ಅದನ್ನು ಜೀರ್ಣಿಸಿಕೊಳ್ಳಲು ಅಗತ್ಯವಾದ ವ್ಯಾಯಾಮ ಅಥವಾ ದೈಹಿಕ ಚಟುವಟಿಕೆಯನ್ನು ಮಾಡಲು ಸಾಧ್ಯವಾಗುವುದಿಲ್ಲ. ಇದರ ಪರಿಣಾಮವೆಂದರೆ ದೇಹವು ದಪ್ಪಗಾಗಲು ಪ್ರಾರಂಭಿಸುತ್ತದೆ. ನಂತರ ಬೊಜ್ಜು ಚಲನಚಿತ್ರದ ವಿಲ್ಲನ್ನಂತೆ ನಿಮ್ಮ ಜೀವನದಲ್ಲಿ ಪ್ರವೇಶಿಸುತ್ತದೆ. ಆದರೆ ನೀವು ಪ್ರತಿದಿನ ಸರಿಯಾದ ಪ್ರಮಾಣದಲ್ಲಿ ನೀರು ಕುಡಿದರೆ ನಮ್ಮ ಜೀವನದಲ್ಲಿ ಬೊಜ್ಜು ಎಂದಿಗೂ ಬರುವುದಿಲ್ಲ. ದೇಹದಲ್ಲಿ ನೀರಿನ ಕೊರತೆ ಉಂಟಾದಾಗ ಮಾತ್ರ ಮೂತ್ರಪಿಂಡಗಳು ಸರಿಯಾಗಿ ಕೆಲಸ ಮಾಡಲು ಸಾಧ್ಯವಾಗುವುದಿಲ್ಲ. ಇದರ ಪರಿಣಾಮವೆಂದರೆ ಯಕೃತ್ತಿನ ಮೇಲೆ ಕೆಲಸದ ಹೊರೆ ಹೆಚ್ಚಾಗುತ್ತದೆ. ಸಾಮಾನ್ಯವಾಗಿ ರಕ್ತವನ್ನು ಶುದ್ಧೀಕರಿಸುವಲ್ಲಿ ಸಹಾಯ ಮಾಡುತ್ತದೆ. ಆದರೆ ಅದು ತನ್ನ ಕೆಲಸದ ಜೊತೆಗೆ ಮೂತ್ರಪಿಂಡದ ಕೆಲಸವನ್ನು ಮಾಡಬೇಕಾದಾಗ ಅದರ ಮೇಲೆ ಕೆಲಸದ ಒತ್ತಡ ಹೆಚ್ಚಾಗುತ್ತದೆ ಮತ್ತು ಯಕೃತ್ತು ತನ್ನ ಕೆಲಸವನ್ನು ಸರಿಯಾಗಿ ಮಾಡಲು ಸಾಧ್ಯವಾಗುವುದಿಲ್ಲ. ಇದನ್ನು ಅರ್ಥ ಮಾಡಿಕೊಳ್ಳಿ. ನಿಮ್ಮ ಕಂಪನಿಯಲ್ಲಿ ಒಬ್ಬ ಉದ್ಯೋಗಿ ತನ್ನ ಕೆಲಸವನ್ನು ಚೆನ್ನಾಗಿ ಮಾಡುತ್ತಿರುತ್ತಾನೆ. ಆದರೆ ನೀವು ಅವನ ಕೆಲಸದ ಜೊತೆಗೆ ಇತರರ ಉದ್ಯೋಗಿಯ ಕೆಲಸವನ್ನು ಅವನಿಗೆ ನಿಯೋಜಿಸಿದಾಗ ಅವನು ಇತರರ ಕೆಲಸವನ್ನು ಸರಿಯಾಗಿ ಮಾಡಲು ಅಥವಾ ತನ್ನ ಸ್ವಂತ ಕೆಲಸವನ್ನು ಮಾಡಲು ಸಾಧ್ಯವಾಗುವುದಿಲ್ಲ. ಯಕೃತ್ತಿನ ವಿಷಯದಲ್ಲಿಯೂ ಇದೇ ಸಂಭವಿಸುತ್ತದೆ. ನಮ್ಮ ದೇಹದಲ್ಲಿ ನೀರಿನ ಕೊರತೆ ಉಂಟಾದಾಗ ಕಿಡ್ನಿ ಸರಿಯಾಗಿ ಕೆಲಸ ಮಾಡಲು ಸಾಧ್ಯವಾಗುವುದಿಲ್ಲ ಮತ್ತು ಲಿವರ್ ತನ್ನ ಕೆಲಸವನ್ನು ಮಾಡಬೇಕಾಗುತ್ತದೆ. ಅಂತಿಮವಾಗಿ ಯಕೃತ್ತು ಕೊಬ್ಬನ್ನು ತೆಗೆಯಲು ಸಾಧ್ಯವಾಗುವುದಿಲ್ಲ ಮತ್ತು ಕೊಬ್ಬು ಸಂಗ್ರಹವಾಗಲು ಪ್ರಾರಂಭಿಸುತ್ತದೆ. ನೋಡಿ, ಇಂದಿನ ಜೀವನವು ಸ್ಮಾರ್ಟ್ ಆಗಿದೆ ಎಂದು ನಾನು ಅರ್ಥ ಮಾಡಿಕೊಂಡಿದ್ದೇನೆ ಮತ್ತು ಅಂತಹ ಪರಿಸ್ಥಿತಿಯಲ್ಲಿ ಜನರಿಗೆ ಉಸಿರಾಡಲು ಸಹ ಸಮಯ ಸಿಗುವುದಿಲ್ಲ. ನಂತರ ನೀರು ಕುಡಿಯಲು ನೆನಪಿಸಿಕೊಳ್ಳುವುದು ದೂರದ ಕಲ್ಪನೆ. ಆದರೆ ಇದಕ್ಕೂ ಒಂದು ಪರಿಹಾರವಿದೆ, ಬಿಸಿ ನೀರಿನ ಚಿಕಿತ್ಸೆ. ಪ್ರತಿದಿನ ಬೆಳಗ್ಗೆ ಎದ್ದ ನಂತರ ನೀವು ಅರ್ಧ ಗ್ಲಾಸ್ ಅಥವಾ ಎರಡು ಮೂರು ಗ್ಲಾಸ್ ಉಗುರು ಬೆಚ್ಚಗಿನ ನೀರನ್ನು ಕುಡಿಯಬೇಕು. ನಂತರ ನೀವು ಐದು ನಿಮಿಷಗಳು ಲೆಗ್ ವರ್ಕೌಟ್ ಮಾಡಿ. ಇದು ನಿಮ್ಮ ಹೊಟ್ಟೆಯನ್ನು ಚೆನ್ನಾಗಿ ಸ್ವಚ್ಛಗೊಳಿಸುತ್ತದೆ ಮತ್ತು ನೀವು ಶಕ್ತಿಯುತವಾಗುತ್ತೀರಿ. ಜನರು ಬೆಳಗ್ಗೆ ಎದ್ದಾಗ ಮೊದಲ ಸಮಸ್ಯೆ ಎಂದರೆ ಅವರು ತುಂಬಾ ನಿದ್ದೆ ಮಾಡುತ್ತಲೇ ಇರುತ್ತಾರೆ. ಅವರು ಎದ್ದಾಗಲೂ ಆಕಳಿಸುತ್ತಲೇ ಇರುತ್ತಾರೆ. ಬಿಸಿ ನೀರಿನ ಚಿಕಿತ್ಸೆಯು ದೇಹದಿಂದ ಸೋಮಾರಿತನವನ್ನು ತೆಗೆದುಹಾಕುತ್ತದೆ ಮತ್ತು ನಿಮಗೆ ಶಕ್ತಿಯ ಅನುಭವವಾಗುತ್ತದೆ. ನೋಡಿ, ನೀರು ನಮ್ಮ ಚರ್ಮಕ್ಕೆ ಬಹಳ ಮುಖ್ಯ. ನೀವು ಪ್ರತಿದಿನ ಸರಿಯಾದ ಪ್ರಮಾಣದಲ್ಲಿ ನೀರು ಕುಡಿಯುವುದಿಲ್ಲ. ನೀವು ಭಾವಿಸಿದರೆ ಹಿಂದಿನಿಂದಲೇ ನೀರು ಕುಡಿಯಲು ಪ್ರಾರಂಭಿಸಿ. ನೀರಿನ ಬಾಟಲಿಯನ್ನು ನಿಮ್ಮೊಂದಿಗೆ ಇಟ್ಟುಕೊಳ್ಳಿ. ನೀವು ನಿಯಮಿತವಾಗಿ ನೀರನ್ನು ಕುಡಿಯುವುದರಿಂದ ನಿಮ್ಮ ಮುಖದಲ್ಲಿ ನೈಸರ್ಗಿಕ ಹೊಳಪು ಕಾಣಿಸಿಕೊಳ್ಳಲು ಪ್ರಾರಂಭಿಸುತ್ತದೆ. ಇದರಿಂದ ಯಾವುದೇ ಕಾಸ್ಮೆಟಿಕ್ ಕ್ರೀಮ್ ಪೌಡರ್ ಅವಶ್ಯಕತೆ ಇರುವುದಿಲ್ಲ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಲಿಲ್ಲವೆಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಮುಕ್ತವಾಗಿ ಕಾಮೆಂಟ್ ಮಾಡಿ. Thank you for watching.